ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ನಗರದ ಪುರಭವನದಲ್ಲಿ ಆಯೋಜಿಸಲಾಗಿದ್ದ 14ನೇ ರಾಷ್ಟ್ರೀಯ ಮತದಾರರ ದಿನಾಚರಣೆ ಉದ್ಘಾಟಿಸಿದರು. ಇದೇ ವೇಳೆ ನಾನು ಭಾರತ ಎಂಬ ಮತದಾನದ ಜಾಗೃತಿಯ ಕನ್ನಡ ಹಾಡನ್ನು ಲೋಕಾರ್ಪಣೆಗೊಳಿಸಿದರು. ಯುವ ಮತದಾರರು, ವಿಶೇಷಚೇತನರು, ತೃತೀಯ ಲಿಂಗಿಗಳು ಹಾಗೂ ಬುಡಕಟ್ಟು ಜನಾಂಗದವರಿಗೆ ಮತದಾನದ ಗುರುತಿನ ಚೀಟಿಗಳು, ಬ್ಯಾಡ್ಜ್ ಅನ್ನು ವಿತರಿಸಿ ಪ್ರತಿಜ್ಞಾವಿಧಿ ಬೋಧಿಸಿದರು.
ಪ್ರತಿಜ್ಞಾವಿಧಿಯನ್ನ ಬೋಧಿಸ್ತಕ್ಕ ಶಿವಕುಮಾರ್
ಮತದಾನ ಪಟ್ಟಿಯ ಪರಿಷ್ಕರಣೆಯಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದ ಅಧಿಕಾರಿಗಳಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ವಿತರಿಸಲಾಯಿತು. ರಾಜ್ಯ ಮುಖ್ಯ ಚುನಾವಣಾಧಿಕಾರಿ ಮನೋಜ್ ಕುಮಾರ್ ಮೀನಾ, ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
ಪ್ರೇಮ್ ಸ್ವಾತಿ ಇ ನಿರ್ಭೀತರಾಗಿ ಮತ್ತು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದ.
इस लोकतांत्रिक व्यवस्था को सुदृढ़ बनाने मतदाताओं और निर्वाचन प्रक्रिया से जुड़े हुए सभी महानुभावों का
ಬಳಿಕ ರಾಜ್ಯಪಾಲರು, ಭಾರತ ಮತದಾರ ಕೇಂದ್ರೀಕೃತ ಆಡಳಿತ ವ್ಯವಸ್ಥೆಯನ್ನು ಒಳಗೊಂಡ ಪ್ರಜಾಪ್ರಭುತ್ವ ಹೊಂದಿದೆ. ಜಾಗತಿಕವಾಗಿ ಹಲವು ರೀತಿಯ ಮತದಾನದ ವ್ಯವಸ್ಥೆಗಳಿವೆ. ಭಾರತದಲ್ಲಿ ನೇರ ಚುನಾವಣಾ ಮತದಾನದ ಪದ್ಧತಿ ಅಳವಡಿಸಿಕೊಳ್ಳಲಾಗಿದೆ ಎಂದರು.
विश्व में अनेक प्रकार की शासन व्यवस्थाएं प्रचलित है।
ಮತದಾನವನ್ನು ಕಡ್ಡಾಯಗೊಳಿಸುವ ಕುರಿತ ಚರ್ಚೆಗಳು ನಡೆದಿದ್ದವು. ದೇಶದಲ್ಲಿ 18 ವರ್ಷ ಮೇಲ್ಪಟ್ಟವರಿಗೆ ಮತದಾನದ ಅಧಿಕಾರವಿದೆ.
उनमें से लोकतंत्र एक ऐसी शासन व्यवस्था है जिसकी शासन की संपूर्ण शक्ति जनता में।
ಚುನಾವಣೆ ಸಂದರ್ಭದಲ್ಲಿ ನಿರ್ಲಕ್ಷ್ಯತೆ ವಹಿಸದೆ ಅರ್ಹ ಮತದಾರರು ತಪ್ಪದೇ ತಮ್ಮ ಜವಾಬ್ದಾರಿ ನಿಭಾಯಿಸಬೇಕು. ಚುನಾವಣಾ ಆಯೋಗ ಮತದಾನದ ಜಾಗೃತಿಗಾಗಿ ಸಾಕಷ್ಟು ಪ್ರಯತ್ನಗಳನ್ನು ನಡೆಸುತ್ತಿದೆ ಎಂದು ಹೇಳಿದರು.
दुनिया के अलग अलग देशों में अलग अलग प्रकार की मतदाता प्रणालियां हैं। भारत में मतदान की प्रत्यक्ष चुनाव प्रणाली को अपनाया जाता है। आप और हम सब जानते हैं कि भारत में जो शासन व्यवस्था स्थापित होती है वो जनता के द्वारा, जनता के लिए और जनता की सरकार बनती है और वो मतदाताओं के मन मस्तिष्क और मतदाताओं के वोट देने पर बनती है।